ಹಲೋ ಹಲೋ ಸರ್ ನಮಸ್ಕಾರ ಏನಮ್ಮ ನಾಲ್ಕೂವರೆ ಕಾಲ್ ಮಾಡಿದ್ರ ಹಾ ಸರ್ ನಾನು ಅಮೆರಿಕಾದಲ್ಲಿ ಇದ್ದೀನಿ ನನ್ಗೆ ಇಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ನಿಮ್ದು ನಾನು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ ನನ್ಗೆ ಈಗ ಐವತ್ತೈದು ವರ್ಷ ನಾನು ನಿಮ್ಮ ಆಶ್ರಮಕ್ ಬಂದ್ರೆ ಸೇರಿಸ್ಕೋತೀರ ನನ್ನ ಅಮೆರಿಕದಲ್ಲಿ ಹೌದು ಸರ್ ನನ್ಗೆ ಜೀವನಕ್ಕೆ ತೊಂದರೆ ಆಗಿದೆ ಹಾ ನಾನು ಹೇಗಾದ್ರೂ ಮಾಡಿ ಬೆಂಗಳೂರಿಗೆ ಬರ್ತೀನಿ ಈಗ ಎಲ್ಲಿದ್ದೀರಾ ನಾನು ಅಮೆರಿಕಾದಲ್ಲೇ ಇದ್ದೀನಿ ಸರ್ ಅಮೆರಿಕಾಗೆ ನಂಬರ್ ಬರಲ್ವೇ ನಂದು ಇಂಡಿಯಾದ ಮೊಬೈಲ್ ಸರ್ ಇದು ಓಕೆ ಹಾ ಇವಾಗ ನಾನು ಮಾಡ್ತಾ ಇರೋದು ಇಂಡಿಯಾದೆ ಮೊಬೈಲ್ ಹಾ ಓಕೆ ಹಾ ಹಾ ಅಲ್ಲೇ ನಗಿದ ನನಗೆ ಇಲ್ಲಿ ಸರಿ ಬರ್ತಾ ಇಲ್ಲ ಸರ್ ಮಕ್ಕಳು ಮರಿ ಇಲ್ವಾ ಅಲ್ಲಿ ಒಬ್ನೇ ಮಗ ಯಜಮಾನ್ರಿಗೆ ಇದ್ದಾರೆ ಅವರು ಬೇರೆ ಕಡೆ ಇದ್ದಾರೆ ನಾನು ನನ್ನ ಮಗನ್ ಜೊತೆ ಇದ್ದೀನಿ ಯಜಮಾನ್ರು ಬೇರೆ ಕಡೆ ಇದ್ದಾರೆ ನಾವು ಬ್ರಾಹ್ಮಣರು ದೇವಸ್ಥಾನ ಪೂಜೆ ಮಾಡೋರು ಈ ನನ್ಗೆ ನನ್ಗೂ ಮಗನ್ಗೂ ಸೊಸೆಗೂ ಸರಿಯಾಗಿ ಆಗ್ತಾ ಇಲ್ಲ ನೀವು ಬೆಂಗಳೂರಲ್ಲಿ ಇದ್ರಿ ನಾವು ಬೆಂಗಳೂರಲ್ಲಿ ಕೆಆರ್ಪುರಂ ಇದ್ವಿ ಸರ್ ಹೇಗೆ ಶಿವನೇ ಅಲ್ಲಮ್ಮ ನೀವಂತೂ ನಿಮ್ಗೆ ಏನ್ ಮಾಡ್ತೀರಾ ಯಾರನ್ನೋ ಹಿಡ್ಕೊಂಡ್ ಮಾಡ್ಕೊಂಡು ನನ್ ಬೆಂಗ್ಳೂರ್ ಬರ್ತೀನಿ ನಾನು ನೀವು ನನ್ಗೆ ಆಶ್ರಯ ಕೊಡ್ತೀನಿ ಅಂದ್ರೆ ಬರ್ತೀನಿ ಸರ್ ನಾನು ಇಲ್ಲ ಅಂದ್ರೆ ನಾನು ನಾಳೆ ಬರ ಹೇಗೋ ಇರ್ತೀನಿ ಅಷ್ಟೇ ಆಯ್ತು ಬನ್ನಿ ಮಯ ಯಾವಾಗ ಬರ್ತೀರಾ ಅದೇ ಸರ್ ಯಾರನ್ನಾರು ಕೇಳಿ ಮಾಡಿ ಟಿಕೆಟ್ ಬುಕ್ ಮಾಡ್ಕೋತೀನಿ ಟಿಕೆಟ್ ಬುಕ್ ಮಾಡ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ ಸರ್ ನಾನು ನೀವು ಹೂವನ್ನ ತಂದಿದ್ದೀರಲ್ಲ ನನ್ಗೆ ಶುಗರ್ ಬಿ ಪಿ ಎಲ್ಲ ಇದೆ ಸರ್ ನನ್ಗೆ ನೀವು ಅಮೇರಿಕ ಹೋದ್ರಲ್ವಾ ಹೌದು ಸರ್ ನಿಮಗೆ ಏನು ಮಾಡ್ಕೊಳ್ಳಿದ್ದು ನೀವು ಮಾಡ್ಕೊಂಡಿದ್ದೆಲ್ಲ ಮಗನ್ಗೆ ಕೊಟ್ವಿ ಸರ್ ನಾವು ಒಬ್ನೇ ಮಗ ಅಲ್ವಾ ಎಲ್ಲ ಅವನ್ಗೆ ಕೊಟ್ಬಿಟ್ವಿ ನಾವ್ ಏನು ಇಟ್ಕೊಂಡಿಲ್ಲ ನಮ್ ಹೆಸರಲ್ಲಿ ಏನು ಇಲ್ಲ ಸರ್ ಆ ನಾವು ಬೆಂಗ್ಳೂರ್ಲಿ ಐವತ್ ವರ್ಷ ಇದ್ವಿ ಸರ್ ನಾವು ಸ್ವಂತ ಮನೆ ಇತ್ತು ಎಲ್ಲ ಇತ್ತು ನಮ್ಗೆ ಸುಮಾರೊಂದು ಏಳ್ ಕೋಟಿ ಆಸ್ತಿ ಮಾಡಿದ್ವಿ ಎಲ್ಲ ಮಗನಿಗೆ ಒಬ್ನೆ ಮಗ ಎಲ್ಲ ಕೊಟ್ವಿ ಅವ್ನಿಗೆ ಇವತ್ತು ನಮ್ಗೆ ನಮ್ಗೆ ಏನು ಇಲ್ಲ ಸರ್ ಏನು ಇಲ್ಲ ಅಲ್ಲಮ್ಮ ನೀವೇನ್ ಸಲಹೆ ಕೆಟ್ಟಿದ್ದೀನಿ ನಿಮಗೆ ಯಾಕೆ ಕೊಡಕ್ ಹೋದ್ರಿ ಒಬ್ನೇ ಮಗ ಅಲ್ವಾ ಸರ್ ಆಗ್ಲಿ ಮನೆ ಸತ್ಮೇಲೆ ಅವನಿಗೆ ಹೋಗೋದು ವಾಂಚರ್ಯ ಕೊಟ್ಬಿಟ್ವಿ ಗೊತ್ತಾಗಿಲ್ಲ ಎಷ್ಟೊಂದ್ ಜನ ಹೇಳಿದ್ರು ಬ್ಯಾಂಕ್ ಮ್ಯಾನೇಜರ್ ಎಲ್ಲಾ ಹೇಳಿದ್ರು ನಮ್ಗೆ ನಾವ್ ಯಾರ ಮಾತು ಕೇಳಲಿಲ್ಲ ಹೀಗಾಯ್ತು ಇವರ್ ನಮ್ಗೂ ಅವ್ರಿಗು ಸರಿ ಬರ್ತಿಲ್ಲ ಮರ್ಯಾದೆ ಇಲ್ಲ ಏನೋ ಒಂಥರ ಮಾತಾಡ್ತಾರೆ ನಮ್ ಮಾತ್ ಅವ್ರಗ್ ಸರಿ ಹೋಗಲ್ಲ ಅವ್ರ ಮಾತು ನಮಗ್ ಸರಿ ಹೋಗಲ್ಲ ಏನ್ ಪಾಪ ಮಾಡಿ ಹುಟ್ಟದ್ನೋ ನೀನ್ ಹೊಟ್ಟೆಲಿ ಆತರ ಎಲ್ಲಾ ಮಾತುಗಳು ಕೇಳ್ತಾ ಇದೀವಿ ನಾವ್ ಇರೋವರ್ಗು ಅವ್ರಿಗೂ ನೆಮ್ಮದಿ ಇಲ್ಲ ನಮ್ಗೂ ನೆಮ್ಮದಿ ಇಲ್ಲ ಅವ್ರ ಪಾಡ್ಗವ್ ಇರ್ಲಿ ನಮಗೂ ವಯಸ್ಸಾಯ್ತು ಇವಾಗ ಬದುಕಿರೋ ಅಷ್ಟು ದಿನ ನಾವು ಬದುಕ್ತಿವಾ ಅವರು ಇಲ್ಲೇ ಒಂದ್ ಸ್ವಲ್ಪ ದೂರ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇದಾರೆ ಸರ್ ಅವರು ಇಲ್ಲ ಹೇಳಿದೀನಿ ಅವ್ರಿಗೆ ಈ ತರ ನಾನು ಹೋಗ್ತೀನಿ ನಾನು ನನ್ನ ಕಳ್ಸಿ ಅಂತ ಅದ್ ಹೆಂಗ್ ಆಗುತ್ತೆ ಅಮ್ಮಿ ಕಳ್ಸಕ್ಕೆ ನಿನ್ನ ಅಂತ ಅಂದ್ರು

ಸರ್ ನಾನು ಹೇಳಿದೆ ಹೇಳಿದೆ ನಾನು ನೀನ್ ಇಷ್ಟ ನೀನಿಗೆ ಎಲ್ ಬೇಕೋ ಹೋಗು ನೀನ್ ಎಲ್ಲಿ ಚೆನ್ನಾಗಿ ಅಲ್ಲಿ ಹೋಗು ಅಷ್ಟೇನೆ ಅಂತ ಅಂದ್ರು ಅಷ್ಟೇ ಇದಾರೆ ಸರ್ ನಮ್ಮ ಮೈದಾ ಇದಾರೆ ಎಲ್ಲರೂ ಅನುಕೂಲವಾಗಿದ್ದಾರೆ ಸರ್ ನನ್ನ ಮೈ ದೊಡ್ಡ ಮೈದಾ ಒಬ್ಬ ಇದ್ದಾನೆ ಎರಡನೇ ಒಬ್ಬ ಇದ್ದಾನೆ ನನಗೆ ತಮ್ಮ ಇದ್ದಾನೆ ನನ್ನ ತಂಗಿ ಇದ್ದಾಳೆ ಎರಡು ತಂಗಿ ಇದಾರೆ ಅವ್ರೆಲ್ಲೂ ಇದ್ರೂ ಯಾರ ಹಂಗಲ್ಲೂ ಇರಬಾರ್ದು ಅಂತ ಇದೀನಿ ಸರ್ ನಾನು ನಾನು ಒಬ್ರ ಹಂಗ್ ಹೋದ್ರೆ ಹಂಗಿಸಿ ಮಾತಾಡ್ತಾರೆ ಇರೋ ಬರೋದೆಲ್ಲ ಮಗನ್ ಕೊಟ್ಬಿಟ್ಟು ಏನು ಗತಿ ಇಲ್ಲದೆ ಇವಾಗ ಇಲ್ಲಿ ಬಂದಿದ್ದಾಳೆ ಅಂತ ಹಂಗಿಸ್ತಾರೆ ಅಲ್ವಾ ಯಾರಾದ್ರೂನು ನಾನು ನಾನು ಓದಿದ್ದೀನಿ ಪಿಯುಸಿ ಓದಿದೀನಿ ಸರ್ ನಾನು ಟೈಪಿಂಗ್ ಬರುತ್ತೆ ಶಾರ್ಟ್ ಅಂಡ್ ಬರುತ್ತೆ ಹಾಳ್ ಹೇಳ್ತೀನಿ ಶ್ಲೋಕಗಳೆಲ್ಲ ಹೇಳ್ತೀನಿ ಇಂಗ್ಲಿಷ್ ಮಾತಾಡ್ತೀನಿ ಸರ್ ಮಾಡ್ತೀನಿ ಏನೋ ನನ್ನ ಕೈಲಾಗಿದ್ದು ನೀವ್ ಏನ್ ಕೆಲಸ ಹೇಳ್ತೀನಿ ನನಗೆ ಮಾತ್ರೆ ಔಷಧಿ ಒಂದ್ ಸ್ವಲ್ಪ ಊಟ ಕೊಟ್ರೆ ಸಾಕು ಸರ್ ಔಷಧಿ ಮಾತ್ರೆಗೆ ಒಬ್ರು ಕೈ ಚಾಚೋ ಮಟ್ಟಿಗೆ ಬಂದಿದೀನಿ ಈಗ ನೀವು ಯಾವಾಗ ಯಾವಾಗ ಬಂದ್ರೆ ಮಾ ಯಾವಾಗ ಬಂದ್ರು ಆಸರೆ ಸರಿ ಸರ್ ತುಂಬಾ ಸಂತೋಷ ಸರ್ ತುಂಬಾ ಸಂತೋಷ ದಯವಿಟ್ಟು ಏನ್ ತಪ್ಪು ತಪ್ಪು ಆಲೋಚನೆ ಮಾಡೋದು ಬೇಡ ಯಾವಾಗ ಆಗುತ್ತೆ ಅವಾಗ ಬನ್ನಿ ಸರಿ ಸರ್ ಆಯ್ತು